ಭೇಟಿ ಎಂ ಪಿ ಕಚೇರಿ ಆಗಬೇಕು ಬೇಗ ರೆಡಿ ಮಾಡಿ ಇಲ್ಲಿ ಮಾಡ್ಬೇಕಂತ ಇವತ್ತು ವಿಸಿಟ್ ಮಾಡಿದ್ದಾರೆ ಹಾ ಮುಂಚೆ ಅದು ಎಂ ಪಿ ಕಚೇರಿ ಅಂತ ಇದ್ದಾರೆ ಅದನ್ನೇ ಮುಂದುವರಿಸಬೇಕಷ್ಟು ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಇಲ್ಲ ಅದಕ್ಕೆ ನಿನ್ನೆ ಅವರು ಹೇಳಿದ್ರು ಇಡೀ ಎಲ್ಲರೂ ಹೇಳ ಮುಗೋದಾಗೈತಿ ಇನ್ನು ಮತ್ತೆ ಅದನ್ನ ರಿಪೀಟ್ ಮಾಡೋದ್ರಾಗ ಅವಶ್ಯಕತೆ ಇಲ್ಲ ನಿನ್ನೆ ಡೆಲ್ಲಿಯಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ನಾವು ಹೇಳಿದೆ ಸೊ ಅದು ಮುಗೋದಾದ ದಿವಸ ಅದನ್ನ ಮತ್ತೆ ಮುಂದುವರಿಸೋದ ಅವಶ್ಯಕತೆ ಇಲ್ಲ ಬೇರೆ ಬೇರೆ ಮತ್ತೆ ವಿಚಾರಗಳಿದೆ ಬೇರೆಯವರು ಸೈಲೆಂಟ್ ಆಗಿದ್ದಾರೆ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಎಲ್ಲರಿಗೂ ವಾರ್ನ್ ಮಾಡಿದ್ರು ಆದರೆ ಇವತ್ತು ಡಿಕೆ ಸುರೇಶ್ವರ್ ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗೆ ಅಧಿಕಾರ ಇದೆ ಮೂವತ್ತು ಜನ ಮಂತ್ರಿಗಳಿದ್ದಾರೆ ಯಾರು ಬೇಕಾದರೂ ಮುಖ್ಯಮಂತ್ರಿ ಮಾಡಬಹುದು ಅಲ್ಲ ಅದು ಮುಗಿದೋದಿದ್ದೆ ಅದು ಅದು ಮಾಡೋದು ಬಿಡದು ಪಕ್ಷಕ್ಕೆ ಸಂಬಂಧಪಟ್ಟದ್ದು ಯಾರ ರಸ್ತೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಆಗೋಲ್ಲ ಅದು ಹೈಕಮಾಂಡ್ ಇದೆ ಪಕ್ಷ ಇದೆ ಅವ್ರ ಅದು ಯಾರೂ ಎಲ್ಲೇ ಮಾಡ್ಲಿಕ್ಕೆ ಆಗೋಲ್ಲ ಪಕ್ಷ ತೀರ್ಮಾನ ವರಿಷ್ಠರಿದ್ದಾರೆ ಶಾಸಕಾಂಗ ಪಕ್ಷ ಇದೆ ಅವರು ಮಾಡ್ತಾರೆ ಸೊ ಅಲ್ಲೇ ತೀರ್ಮಾನ ಆಗಬೇಕು ಅಲ್ಲೇ ಚರ್ಚೆ ಆಗ್ಬೇಕು ಅದಕ್ಕೆ ಮಹತ್ವ ಇರ್ತೈತಿ ಇಲ್ಲಿ ಎಲ್ಲೇ ಹೊರಗಡೆ ಯಾರು ಹೇಳಿದ್ರೆ ಯಾವುದೋ ಸಭೆಯಲ್ಲಿ ಯಾವುದೋ ಸಮಾರಂಭದಲ್ಲಿ ಅಥವಾ ನಾ ವೈಯಕ್ತಿಕವಾಗಿ ಹೇಳಿದ್ರೆ ಅದಕ್ಕೆ ಮಹತ್ವ ಇಲ್ಲ ಇಲ್ಲ ಅದ್ ಮುಗುದೇ ಅದು ಹ್ಮ್ ಅದನ್ನು ಕೂಡ ವರಿಷ್ಠರ ತೀರ್ಮಾನ ಮಾಡಬೇಕು ನಾವು ಹೇಳಿಕ್ ಆಗೋಲ್ಲ ಅದು ಚುನಾವಣೆ ಮುಂಚೆ ಕೂಗಿತ್ತು ಅದು ಹೇಳ್ತಾ ಇದ್ರು ಮಾಡ್ಬೇಕು ಬೇಡ್ಬೇಕು ಅನ್ನೋ ವಿಚಾರ ಅದು ಅದು ಕೂಡ ವರಿಷ್ಠರಿಗೆ ಸಂಬಂಧಪಟ್ಟದ್ದು ಇಲ್ಲ ಅದಕ್ಕೆಲ್ಲ ಹಾಗೆ ಹೇಳಕ್ಸಾದ ಕೇಳ್ಕೊತ ಕೂತ್ರೆ ಅದಕ್ಕೆ ಮತ್ತೆ ಎಲ್ಲಿ ಹೋಗಿ ಸುತ್ತಾಕ ಬರ್ತೈತೆ ಸೊ ಅದನ್ನೇನಿದ್ರು ವರಿಷ್ಠರಿಗೆ ಕೇಳಿ ನೀವು ಯಾರು ಸಿದ್ದರಾಮಯ್ಯ ಅವ್ರಿಗೆ ರಾಹುಲ್ ಗಾಂಧಿಗೆ ಅವ್ರ ಹಂತದಲ್ಲಿ ಇದು ನೀವು ಕೇಳೋ ಪ್ರಶ್ನೆ ಅವ್ರಿಗೆ ನನಗಲ್ಲ ನಮ್ದು ಏನಿದ್ರು ಅಭಿವೃದ್ಧಿ ಹೊಸ ಕೆಲಸಗಳು ಅಷ್ಟಕ್ಕೆ ಸೀಮಿತವಾಗಿ ನಾವು ಇರ್ತೀವಿ ಅಷ್ಟೇ ಪ್ರಶ್ನೆ ಸರ್ ನಾನು ಕೂಡ ಮುಖ್ಯಮಂತ್ರಿ ಅದು ಅದು ಮುಂದೆ ಇಪ್ಪತ್ತೆಂಟಕ್ಕೆ ಹೇಳಿದ್ದೀವಿ ಇಪ್ಪತ್ತೆಂಟು ಚುನಾವಣೆ ನಂತರ ಅದು ಕ್ಲೇಮ್ ಈಗಲ್ಲ ಅವಾಗ ಹೇಳಿದ್ದೀವಿ ಅವಾಗ ನೋಡೋಣ ಬಂದಾಗ ಅವಾಗ ವಾತಾವರಣ ಸನ್ನಿವೇಶ ಅವಾಗ ಕ್ಲೇಮ್ ಮಾಡೋಣ ಅದಿದೆ ನಮ್ದು ಕೂಡ ಡಿಮಾಂಡ್ ಇದೆ ನಾವು ಸಾಕಷ್ಟು ಬಾರಿ ಅದರ ಭಾಗದನಿ ಹೆತ್ತಿದೀವಿ ಆಗಲೇಬೇಕು ಬರಲಿ ಬರಲೇ ನೋಡಿ ಅವಕಾಶ ಬಂದಾಗಂತ ಅಂತ ಪ್ರಯತ್ನ ಪ್ರಥಮಣ್ಣ ಬಂದೇ ಬರ್ತೈತಿ ನಮಗೂ ವಿಶ್ವಾಸ ಇದೆ ಅದರ ವೇಟ್ ಮಾಡ್ಲಿ ವಿಶೇಷಲಿ ಸ್ವಲ್ಪ ನಿಮ್ಮ ವಿಚಾರ ವೇಟ್ ವೇಟ್ ಮಾಡಬೇಕು ಯಾಕೆಂದ್ರೆ ಆಸ್ ಈಗ ನಿರ್િક્ષಕರು ಹೆಚ್ಚಿದು ಸರಿ ಬಂದೇ ಬರ್ತಿತಿ ಅದು ಅದರ ವೇಟ್ ಮಾಡ್ಬೇಕು ನಾವು ಕೂಡ ಸತತವಾಗಿ